ಓಕೆ, ಈ ಕ್ಲಾಸಲ್ಲಿ ನಾವು ಮೊದಲ ಕರ್ನಾಟಕ ಯುದ್ಧದ ಬಗ್ಗೆ ನೋಡ್ತಾ ಬರೋಣ. ನಾವು ಹಿಂದಿನ ಕ್ಲಾಸಲ್ಲಿ ಭಾರತಕ್ಕೆ ಫ್ರೆಂಚರು ಹೇಗೆ ಬಂದರು, ಭಾರತದಲ್ಲಿ ಬಂದು ವ್ಯಾಪಾರವನ್ನು ಬಿಟ್ಟು ಆಡಳಿತ ಅಥವಾ ರಾಜಕೀಯದಲ್ಲಿ ತಮ್ಮನ್ನು ತಾವು ಹೇಗೆ ತೊಡಗಿಸ್ಕೊಂಡ್ರು ಅನ್ನೋದನ್ನು ನಾವು ಈ ಹಿಂದಿನ ಕ್ಲಾಸಲ್ಲಿ ನೋಡ್ತಾ ಬಂದೆವು. ಸೊ ಅದೇ ರೀಸನ್ಕ್ಕಾಗಿ ಏನಾಗುತ್ತೆ ಅಂತಂದರೆ ಭಾರತದಲ್ಲಿ ಕರ್ನಾಟಕ ಯುದ್ಧಗಳಾಗ್ತವೆ ಬಾ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಅಂಥೇಳಿ ನಾನು ಏನು ಮಾಡಿದೆ ಅಂತಂದರೆ ಈ ಹಿಂದಿನ ಕ್ಲಾಸಲ್ಲಿ ನಾವು ನೋಡ್ತಾ ಬಂದೆವು. ಇವಾಗ ಇವಾಗ ಈ ಕರ್ನಾಟಕ ಯುದ್ಧದ ಒಂದು ಹಿನ್ನೆಲೆ ಫ್ಲ್ಯಾಶ್ ಬ್ಯಾಕ್ ಅಂತೇಳಿ ಇರುತ್ತಲ್ಲ ಎಲ್ಲದಕ್ಕೂ. ಸೊ ಹಾಗಿದ್ಮೇಲೆ ಈ ಕರ್ನಾಟಕ ಯುದ್ಧಕ್ಕೆ ಏನು ಫ್ಲ್ಯಾಶ್ ಬ್ಯಾಕ್ ಆಯಿತು ಅಂತ ಅನ್ನೋದನ್ನು ನಾವೇನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಸೊ ಬ್ರಿಟಿಷರು ಏನು ಮಾಡಿದರು ಅಂತಂದರೆ ಭಾರತದ ಪೂರ್ವ ಕರಾವಳಿ ಭಾಗವನ್ನು ಅವ್ರು ಏನಂತ ಕರೀತಾ ಇದ್ರು ಅಂತಂದರೆ ಭಾರತದ ಪೂರ್ವ ಕರಾವಳಿ ಭಾಗವನ್ನು ಅವ್ರು ಏನಂತ ಕರೀತಾ ಇದ್ರು ಅಂತಂದರೆ ಕರ್ನಾಟಿಕ್ ಅಂತೇಳಿ ಏನು ಮಾಡ್ತಾಯಿದ್ರು ಅವರು ಕರಿತಾ ಇದ್ರು. ಸೊ ಇದ್ರ ಮೇಲೆ ತುಂಬಾ ಕ್ವಶನ್ ಆಗಿದೆ, ಕಾಂಪಿಟೇಟಿವಲ್ಲಿ ಆಗಲಿ ನಿಮ್ಮ ಬೋರ್ಡ್ ಎಕ್ಸಾಮಲ್ಲಿ ಆಗಲಿ ಕೂಡ. ಬ್ರಿಟಿಷರು ಭಾರತದ ಪೂರ್ವ ಕರಾವಳಿ ಭಾಗವನ್ನು ಏನೆಂದು ಕರಿತಾ ಇದ್ರು ಅಂತಂದರೆ ಕರ್ನಾಟಿಕ್ ಪ್ರದೇಶ ಅಂಥೇಳಿ ಅವ್ರು ಏನು ಮಾಡ್ತಾಯಿದ್ರು ಕರಿತಾ ಇದ್ದರು. ಓಕೆ, ಈ ಕರ್ನಾಟಿಕ್ ಪ್ರದೇಶದ ರಾಜಧಾನಿ ಯಾವುದಾಗಿತ್ತು ಅಂತಂದರೆ ಆರ್ಕಾಟ್. ಓಕೆ, ಇದು ಕೂಡ ಕ್ವಶನ್ ಇದೆ, ಸ್ವಲ್ಪ ಗಮನ ಇರಲಿ. ಆರ್ಕಾಟ್ ಎಂಬುದು ಈ ಕರ್ನಾಟಿಕ್ ಪ್ರದೇಶದ ರಾಜಧಾನಿ ರಾಜಧಾನಿಯಾಗಿತ್ತು. ಆಮೇಲೆ ಹೈದರಾಬಾದ್, ಈ ಹೈದರಾಬಾದ್ ಸಂಸ್ಥಾನವನ್ನು ಈ ಸಮಯದಲ್ಲಿ ಯಾರು ಆಳ್ತಾ ಇದ್ರು ಅಂತಂದರೆ ಆಸಿಫ್ ಜಾ ಏನು ಮಾಡ್ತಾ ಇದ್ದ ಅಂತಂದರೆ ಆಡಳಿತ ಮಾಡ್ತಾ ಇದ್ದ. ಓಕೆ, ಇನ್ನು ಯಾಕೆ ಇದನ್ನು ನಾನು ಹೇಳಿದೆ ಅಂತಂದರೆ ಇದೇ ಮೇನ್ ಕಾನ್ಸೆಪ್ಟ್. ಅಂದರೆ ಕರ್ನಾಟಕ ಯುದ್ಧ ಆಗಬೇಕಾದ್ರೆ ಈ ಹಿನ್ನೆಲೆ ತುಂಬ ಇಂಪಾರ್ಟೆಂಟ್. ಓಕೆ, ಇದೇ ಫ್ಲ್ಯಾಶ್ ಬ್ಯಾಕಲ್ಲಿ ಕೂಡ ಯುದ್ಧ ಸ್ಟಾರ್ಟ್ ಆಗ್ತೈತಿ. ಸೊ ಏನದು ಫ್ಲ್ಯಾಶ್ ಬ್ಯಾಕ್ ಅಂತ ನೋಡೋದಾದರೆ ನೋಡಿ, ನಾನು ಮೊದಲೇ ಹೇಳಿದಾಗೆ ಹದಿನೇಳುನೂರ ಇಪ್ಪತ್ನಾಲ್ಕರಲ್ಲಿ ಹೈದರಾಬಾದ್ ಸಂಸ್ಥಾನವನ್ನು ಯಾರು ಆಡಳಿತ ಆಡಳಿತ ಮಾಡ್ತಾಯಿದ್ರು ಅಂತಂದರೆ ಆಸಿಫ್ ಜಾ ಏನು ಮಾಡ್ತಾ ಇದ್ದ, ಆಡಳಿತ ಮಾಡ್ತಾ ಇದ್ದ. ಈ ಹೈದರಾಬಾದ್ ಸಂಸ್ಥಾನದ ಅಧೀನದೊಳಗೆ ಅದರ ಅದರ ಆಡಳಿತದ ಒಂದು ಅಧೀನದೊಳಗೆ ಆರ್ಕಾಟ್ ಪ್ರಾಂತ್ಯ ಬರ್ತಾ ಇತ್ತು. ಸೊ ಆರ್ಕಾಟ್ ಏನು ಹೇಳಿದೆ ನಾನು, ಕರ್ನಾಟಿಕ್ ಪ್ರದೇಶದ ರಾಜಧಾನಿ ಆರ್ಕಾಟ್ ಆಗಿತ್ತು. ಈ ಆರ್ಕಾಟನ್ನು ಯಾರು ಆಡಳಿತ ಮಾಡ್ತಾ ಇದ್ದಾರೆ ಅಂತಂದರೆ ದೋಸ್ತ್ ಅಲಿ ಏನು ಮಾಡ್ತಾ ಇದ್ದ ಅಂದರೆ ಆಡಳಿತ ಮಾಡ್ತಾ ಇದ್ದ. ಓಕೆ, ಈ ಆರ್ಕಾಟ್ ಪ್ರದೇಶದ ಮೇಲೆ ಹದಿನೇಳುನೂರ ನಲವತ್ತರಲ್ಲಿ ಮರಾಠರು ಏನು ಮಾಡ್ತಾರೆ ಅಂತಂದರೆ ದಾಳಿ ಮಾಡ್ತಾರೆ. ದಾಳಿ ಮಾಡಿಬಿಟ್ಟು ಈ ಆರ್ಕಾಟ್ ಪ್ರದೇಶವನ್ನು ವಶಪಡಿಸ್ಕೋತಾರೆ. ಓಕೆ, ಈ ಪ್ರದೇಶನ ಆಡಳಿತ ಮಾಡ್ತಾ ಇದ್ದಂಥ ದೋಸ್ತ್ ಅಲಿಯನ್ನು ಅವ್ರು ಏನು ಮಾಡ್ತಾರೆ, ಕೊಂದು ದೋಸ್ತ್ ಅಲಿಯ ಅಳೆಯನಾದಂತಹ ಚಂದಾ ಸಾಹೇಬ್ನನ್ನು ಸೂರತ್ನಲ್ಲಿ ಏನು ಮಾಡ್ತಾರೆ, ಬಂಧಿಸ್ತಾರೆ. ಓಕೆ, ಸೂರತ್ನಲ್ಲಿ ಬಂಧಿಸ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ ಆರ್ಕಾಟ್ ಯಾರ ವಶದಲ್ಲಿ ಆಗುತ್ತೆ ಅಂತಂದರೆ ಮರಾಠರ ವಶದೊಳಗಾಗುತ್ತೆ. ಇವಾಗ ಆರ್ಕಾಟ್ ಏನಾಗುತ್ತೆ ಅಂದರೆ ಮರಾಠರ ಒಂದು ವಶದೊಳಗಾಗುತ್ತೆ. ಓಕೆ, ನೀವು ಇಲ್ಲಿ ಒಂದು ಸ್ವಲ್ಪ ಗಮನ ಕೊಟ್ಟರೆ ಅದು ಯಾರ್ಯಾರ ಕ್ಯಾರೆಕ್ಟರ್ ಹೇಗೆ ಬರುತ್ತೆ ಅನ್ನೋದನ್ನು ಈಸಿಯಾಗಿ ನೆನಪಿಟ್ಕೋಬೋದು. ಇಲ್ಲಿ ನೋಡಿ, ದೋಸ್ತಲಿ ಆರ್ಕಾಟ್ ಪ್ರದೇಶವನ್ನು ಆಡಳಿತ ಮಾಡ್ತಾ ಇದ್ದ. ಅವನ ಅಳಿಯ ಯಾರಾಗಿದ್ದರು? ಚಂದಾ ಸಾಹೇಬ್ ಏನಾಗಿದ್ದ, ಅವನ ಅಳಿಯ ಆಗಿದ್ದ. ಓಕೆ, ಇವನೇನು ಮಾಡ್ತಾನೆ ಅಂತಂದರೆ ಸಫರ್ ಅಲಿ ಅನ್ನೋನು ದೋಸ್ತ್ ಅಲಿಯ ಮಗ. ದೋಸ್ತ್ ಅಲಿಯ ಮಗ ಯಾರಾಗಿದ್ರು ಅಂತಂದರೆ ಸಫರ್ ಅಲಿ ಆಗಿದ್ದ. ಈ ಸಫರ್ ಅಲಿ ಏನು ಮಾಡ್ತಾನೆ ಅಂತಂದರೆ ಮರಾಠರಿಗೆ, ಮರಾಠರ ವಶದಲ್ಲಿದ್ದಂಥ ಅರ್ಕಾಟನ್ನು ಏನು ಮಾಡ್ತಾನೆ ಅಂದರೆ, ನಾನು ಒಂದು ಕೋಟಿ ರೂಪಾಯಿ ಕೊಡ್ತೀನಿ ನಿಮಗೆ, ಆ ಒಂದು ಕೋಟಿ ರೂಪಾಯಿ ತೊಗೊಂಡು ನನಗೆ ಆ ಅರ್ಕಾಟ್ ಪ್ರದೇಶವನ್ನು ವಾಪಸ್ ಕೊಡ್ರಿ ಅಂಥೇಳಿ ಮರಾಠರಿಂದ ಆ ಅರ್ಕಾಟ್ ಪ್ರದೇಶವನ್ನು ಇಸ್ಕೊತಾನೆ, ವಾಪಸ್ ಪಡ್ಕೊತಾನೆ. ಹೌದಾ? ವಾಪಸ್ ಪಡ್ಕೊಂಡ ನಂತರ ಏನಾಗುತ್ತೆ ಅಂದರೆ ಈ ಸಫರ್ ಅಲಿಯ ಅಣ್ಣ ಸಹೋದರ ಏನು ಸಹೋದರ ಏನು ಮಾಡ್ತಾನೆ ಅಂತಂದರೆ ಅಲಿ ಮಾರ್ತಾಬ್, ಸಫರ್ ಅಲಿಯ ಅಣ್ಣ ಅಥವಾ ಅವನ ಸಹೋದರ ಅಲಿ ಆ ಮುರ್ತಾಫಣ ಏನು ಮಾಡ್ತಾನೆ ಅಂತಂದರೆ ಈ ಸಫರ್ ಅಲಿಯನ್ನು ಕೊಂದು ಆ ಅರ್ಕಾಟ್ ಪ್ರದೇಶವನ್ನು ಏನು ಮಾಡ್ತಾನೆ ಅಂದರೆ ವಶಪಡಿಸ್ಕೊತಾನೆ. ಹೌದಾ? ಇವನು ಆಡಳಿತ ಮಾಡೋದಕ್ಕೆ ಅವನು ಏನು ಮಾಡ್ತಾನೆ ಅಂತಂದರೆ ವಶಪಡಿಸ್ಕೊತಾನೆ. ಆಗಿದ್ಮೇಲೆ ಎಲ್ಲ ಪ್ರಜೆಗಳು, ಆಮೇಲೆ ಅರ್ಕ ಸಫರ್ ಅಲಿಯ ಸೇನಾಧಿಕಾರಿಗಳು, ಎಲ್ಲ ಪ್ರಜೆಗಳು, ಇವನಿಗೆ ಒಬ್ಬ ಮಗ ಇರ್ತಾನೆ, ಇನ್ನು ಬಾಲಕ, ಇನ್ನು ಸಣ್ಣವನಿರ್ತಾನೆ. ಇವನನ್ನು ಏನು ಮಾಡ್ತಾರೆ ಅಂತಂದರೆ ಈ ಅಲಿ ಮುರ್ತಾಬ್ನನ್ನು ಬೇಡ, ಇವನು ನಮಗೆ ರಾಜನಾಗೋದು ಬೇಡ ಅಂಥೇಳಿ ಇವನ ಸಣ್ಣ ಬಾಲಕನನ್ನು ಸಿಂಹಾಸನದ ಮೇಲೆ ಕೂಡಿಸಿ, ಆ ಸಿಂಹಾಸನದ ಸಣ್ಣ ಬಾಲಕ ಆಗಿರೋದ್ರಿಂದ ಇವನಿಗೆ ಆಡಳಿತ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇನ್ನೂ ಏನು ಮಾಡ್ತಾನೆ ಅಂದರೆ ನಿಜಾಮರ ಸೇನಾಧಿಕಾರಿ, ಸೇನಾ ನಾಯಕನಾಗಿರ್ತಕ್ಕಂತಹ ಅನ್ವರುದ್ದೀನ್ ಏನು ಮಾಡ್ತಾನೆ ಅಂತಂದರೆ ಆ ಆರ್ಕಾಟ್ ಪ್ರದೇಶವನ್ನು ಆಡಳಿತ ಮಾಡ್ತಾನೆ. ಅನ್ವರುದ್ದೀನೇ ಆರ್ಕಾಟ್ ಪ್ರದೇಶವನ್ನು ಆಡಳಿತ ಮಾಡ್ತಾನೆ. ಇವನಿಗೆ ಏನಾಗುತ್ತೆ ಅಂತಂದರೆ ಅಧಿಕಾರದ ದುರಾಶೆ ಉಂಟಾಗುತ್ತೆ. ಸೊ ಈ ಸಣ್ಣ ಮಗು ಇದೆ, ಇವನನ್ನು ನಾನೇ ಕೊಂದು ನಾನೇ ಒಬ್ಬ ನವಾಬನ ಅಂತೇಳಿ ಘೋಷಣೆ ಮಾಡಿಕೊಂಡು ಆರ್ಕಾಟ್ ಪ್ರದೇಶವನ್ನು ನಾನೇ ಆಡಳಿತ ಮಾಡಿದರೆ ಹೇಗಿರುತ್ತೆ ಅನ್ನೋ ಒಂದು ದುರಾಶೆ ಈ ಅನ್ವರುದ್ದೀನ್ಗೆ ಏನಾಗುತ್ತೆ ಅಂದರೆ ಬರ್ತೈತಿ. ಸೊ ಹಾಗಾಗಿ ಏನು ಮಾಡ್ತಾನೆ ಅಂತಂದರೆ ಈ ಸಣ್ಣ ಎಳೆ ಮಗನನ್ನು ಕೊಂದು ತಾನೇ ನವಾಬ, ನಾನೇ ಆರ್ಕಾಟ್ ಪ್ರದೇಶದ ನವಾಬ ಅಂತೇಳಿ ಘೋಷಣೆ ಮಾಡ್ಕೊತಾನೆ. ಓಕೆ, ಘೋಷಣೆಯನ್ನು ಮಾಡಿಕೊಂಡು ಆರ್ಕಾಟ್ ಪ್ರದೇಶವನ್ನು ಇವನೇ ಆಡಳಿತ ಮಾಡ್ತಾನೆ. ಸೊ ಓಕೆ, ಸೊ ಬಂಧನದಲ್ಲಿದ್ದಂತಹ ಚಂದಾ ಸಾಹೇಬ್ ಏನು ಮಾಡ್ತಾನೆ ಅಂದರೆ ಇದನ್ನು ವಿರೋಧಿಸ್ತಾನೆ.
ಕೇವಲ ಸೇನಾಧಿಕಾರಿ ಆದಂಥ ಇವನು ಹಂತ ಹಂತವಾಗಿ ಅಧಿಕಾರವನ್ನು ಹೇಗೆ ಪಡ್ಕೊತಾನೆ ಅನ್ನೋದನ್ನು ಈ ಚಂದಾ ಸಾಹೇಬ ಅನ್ವರುದ್ದೀನನ್ನು ವಿರೋಧ ಮಾಡ್ತಾನೆ. ಸೊ ಅದಕ್ಕಾಗಿಯೇ ಏನು ಮಾಡ್ತಾನೆ ಅಂದರೆ ಚಂದಾ ಸಾಹೇಬ ಇವನಲ್ಲಿ ಯಾವುದೇ ರೀತಿ ಸೈನ್ಯ ಬಲ ಇರೋದಿಲ್ಲ. ಸೊ ಇವನೇ ಬಂಧನದಲ್ಲಿರ್ತಾನೆ. ಹೊರಗಡೆ ಬಂದಾದಮೇಲೆ ಯಾರ ಸಹಾಯವನ್ನು ಕೇಳ್ಕೊತಾನೆ ಅಂದರೆ ಫ್ರೆಂಚರ ಒಂದು ಸಹಾಯವನ್ನು ಕೇಳಿಕೊಂಡು ಅರ್ಕಾಟ್ ಪ್ರದೇಶವನ್ನು ವಾಪಸ್ ಪಡೆಯಬೇಕು ಅಂಥೇಳಿ ಚಂದಾ ಸಾಹೇಬ್ ಫ್ರೆಂಚರ ಏನು ಮಾಡ್ತಾನೆ ಅಂದರೆ ಸಹಾಯವನ್ನು ಕೇಳ್ತಾನೆ. ಓಕೆ, ಇದು ಅರ್ಕಾಟ್ ಪ್ರದೇಶದ ಒಂದು ಹಿನ್ನೆಲೆ. ಆದ್ರೆ ಇನ್ನು ಹೈದರಾಬಾದ್ ಸಂಸ್ಥಾನ ಇದೆಯಲ್ಲ, ಆ ಹೈದರಾಬಾದ್ ಸಂಸ್ಥಾನದ ರಾಜ ಯಾರಾಗಿರ್ತಾರಂತ ಹೇಳಿದೆ ಆಸಿಫ್ ಜಾ. ಆಸಿಫ್ ಜಾ ಏನು ಮಾಡ್ತಾನೆ ಅಂತಂದರೆ ಹದಿನೇಳುನೂರ ನಲವತ್ತೆಂಟರೊಳಗೆ ಮರಣವನ್ನು ಹೊಂದ್ತಾನೆ. ಹದಿನೇಳುನೂರ ನಲವತ್ತೆಂಟರಲ್ಲಿ ಮರಣ ಹೊಂದಾದ್ಮೇಲೆ ಹೈದರಾಬಾದ್ ಸಂಸ್ಥಾನದ ಆಡಳಿತವನ್ನು ಪಡೆಯೋಕ್ಕೋಸ್ಕರ ಇಲ್ಲಿ ಕೂಡ ಜಗಳ ಹತ್ತತಿ. ಸೊ ಆಸಿಫ್ ಜಾನ ಮಗ ಆದಂಥ ನಾಸಿರ್ ಜಂಗ್ ಏನು ಮಾಡ್ತಾನೆ ಅಂತಂದರೆ, ನಾನು ಇದಕ್ಕೆ ಅಂದರೆ ಹೈದರಾಬಾದ್ ಸಂಸ್ಥಾನದ ಅಧಿಕಾರವನ್ನು ನಾನು ರಾಜನಾಗಿ ಸ್ವೀಕಾರ ಮಾಡ್ತೀನಿ ಅಂತೇಳಿ ಏನು ಮಾಡ್ತಾನೆ ಅಂದರೆ ನಾಸಿರ್ ಜಂಗ್ ಮುಂದಾಗ್ತಾನೆ. ಆಮೇಲೆ ಈ ಆಸಿಫ್ ಜಾನ ಮೊಮ್ಮಗ ಅಂದರೆ ಆಸಿಫ್ ಜಾನ ಮಗಳ ಮಗ ಏನು ಮಾಡ್ತಾನೆ ಅಂತಂದರೆ, ಇಲ್ಲ ಇದು ನಮ್ಮ ತಾಯಿಗೆ ಸೇರಬಹುದು ಸೇರಬೇಕಾದಂಥ ಅಧಿಕಾರ, ಸೊ ಹಾಗಾಗಿ ತಾಯಿ ನಂತರ ತಾಯಿಯ ಹಿರಿ ಮಗನಾದಂಥ ನನಗೆ ಏನು ಮಾಡಬೇಕು ಅಂದರೆ ಇದು ಆಡಳಿತ ನನಗೆ ಸಿಗಬೇಕು ಅಂಥೇಳಿ ಇವರಿಬ್ಬರ ನಡುವೆ ಏನಾಗುತ್ತೆ ಅಂದರೆ ಜಗಳ ಹತ್ತುತ್ತೆ. ಅಂದರೆ ಆಸಿಫ್ ಜಾನ ಫಸ್ಟ್ ಏನಿರ್ತಾಳೆ ಅಂದರೆ ಮಗಳು ಇರ್ತಾಳೆ. ಓಕೆ, ಮಗಳಾದಮೇಲೆ ಆಮೇಲೆ ಇವನಿರ್ತಾನೆ, ನಾಸಿರ್ ಜಂಗ್ ಇರ್ತಾನೆ. ಓಕೆ, ಇವನು ಸ ಅಪ್ಪ ಸತ್ತಾದ್ಮೇಲೆ ಅಧಿಕಾರ ಹಿರಿಯ ಮಗಳಿಗೆ ನನಗೆ ಹೋಗಬೇಕು, ಸೊ ಇದು ನಮ್ಮ ತಾಯಿಗೆ ಸೇರಬೇಕಾದ ಅಧಿಕಾರ, ಸೊ ನಮ್ಮ ತಾಯಿಯ ಪರವಾಗಿ ನಾನು ಇದನ್ನು ಆಡಳಿತ ಮಾಡ್ತೀನಿ ಅಂಥೇಳಿ ಮುಜಾಫರ್ ಜಂಗ್ ಮತ್ತು ನಾಸಿರ್ ಜಂಗ್ಗಳ ನಡುವೆ ಯುದ್ಧ ಏನಾಗುತ್ತೆ, ಕಲಹಗಳು ಉಂಟಾಗ್ತವೆ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ ನಾಸಿರ್ ಜಂಗ್ ಬ್ರಿಟಿಷರ ಒಂದು ಸಹಾಯವನ್ನು ಕೇಳೋದಕ್ಕೆ ಹೋಗ್ತಾನೆ. ಸೊ ಇವನು ಬ್ರಿಟಿಷರು ಹೋದಾದ್ಮೇಲೆ ನಮ್ಮ ಮುಜಾಫರ್ ಜಂಗ್ ಏನು ಮಾಡ್ತಾನೆ ಅಂದರೆ ಫ್ರೆಂಚರ ಒಂದು ಸಹಾಯವನ್ನು ಕೇಳೋಕ್ಕೋಸ್ಕರ ಇವ್ರು ಹೋಗ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಇವರಿಬ್ಬರ ನಡುವೆ ಸಲುವಾಗಿ ಇವರು ಅಂತಃಕಲಹಗಳು ಇವರಾದ್ಮೇಲೆ ಇವರು ಸಹಾಯ ಮಾಡುವ ನೆಪದೊಳಗೆ ಆಡಳಿತ ಅಥವಾ ಯುದ್ಧಕ್ಕೆ ಪರಸ್ಪರವಾಗಿ ಏನು ಮಾಡ್ತಾರೆ ಅಂದರೆ ಇಳಿತಾ ಬರ್ತಾರೆ. ಸೊ ಈ ರೀತಿ ಏನಪ್ಪ ಅಂತಂದರೆ ಬ್ರಿಟಿಷರು ಮತ್ತು ಫ್ರೆಂಚರು ಪರಸ್ಪರ ಯುದ್ಧಕ್ಕೆ ಇಳಿದು ತಮ್ಮನ್ನು ತಾವು ಅಧಿಕಾರದಲ್ಲಿ ಆಮೇಲೆ ಆಡಳಿತದಲ್ಲಿ ಭದ್ರತೆಗೊಳಿಸ್ಕೋಸ್ಕರ ಒಂದು ಅವಕಾಶ ಸಿಕ್ತು ಅಂತೇಳಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಯುದ್ಧ ಮಾರ್ಗವನ್ನು ಕಂಡುಕೋತಾರೆ. ಓಕೆ, ಇನ್ನು ನಾವು ಮೊದಲ ಕರ್ನಾಟಕ ಯುದ್ಧಕ್ಕೆ ಏನು ಸೂಕ್ತವಾದಂಥ ಕಾರಣಗಳ ಆಧಾರದ ಮೇಲೆ ಇವರು ಈ ಫ್ರೆಂಚರು ಮತ್ತು ಬ್ರಿಟಿಷರು ಏನು ಮಾಡಿದರು ಅಂತಂದರೆ ಯಾವ ಕಾರಣಗಳ ಆಧಾರದ ಮೇಲೆ ಇದನ್ನು ಒಪ್ಕೊಂಡ್ರು ಅಂದರೆ ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತೇಳಿ ಒಪ್ಕೊಂಡ್ರು. ಆ ಪ್ರಮುಖವಾದಂಥ ಕಾರಣಗಳು ಏನಪ್ಪ ಅಂತಂದರೆ ಫ್ರೆಂಚರಿಗಾಗಲಿ ಅಥವಾ ಬ್ರಿಟಿಷರಿಗಾಗಲಿ ಏನಿರಲಿಲ್ಲ ಅಂತಂದರೆ ನಿರ್ದಿಷ್ಟವಾದಂಥ ಅವರದೇ ಆದಂತಹ ಸ್ಥಳಗಳಿರಲಿಲ್ಲ, ಭೂ ಪ್ರದೇಶಗಳಿರಲಿಲ್ಲ. ಸೊ ಈ ಭೂ ಪ್ರದೇಶಗಳನ್ನು ನಾವು ಪಡೆಯೋಗೋಸ್ಕರ ಏನು ಮಾಡೋಣ ಅಂತಂದರೆ ಯುದ್ಧ ಮಾರ್ಗವನ್ನು ಕಂಡ್ಕೊತಾರೆ. ಓಕೆ, ನಾವು ಇವರಿಗೆ ಸಹಾಯ ಮಾಡುವ ಒಂದು ನೆಪದಲ್ಲಿ ಮಾಡಿಕೊಂಡು ಸೊ ಇವರ ಇವರನ್ನು ನಾವು ಗೆಲ್ಲಿಸಿದೀವಿ ಅಂತಂದರೆ ಸೊ ಈ ಭೂ ಪ್ರದೇಶಗಳು ನಮ್ಮವಾಗ್ತವೆ. ಸೊ ಈ ಭೂ ಪ್ರದೇಶ ನಾವು ಪಡೆಯೋ ಸಲುವಾಗಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಈ ಯುದ್ಧಕ್ಕೆ ಬರಲು ಅವರು ಒಪ್ಕೊತಾರೆ. ಆಮೇಲೆ ಭಾರತದಲ್ಲಿ ಪರಸ್ಪರ ಸ್ಪರ್ಧಿಗಳಾಗಿರ್ತಾರೆ. ಓಕೆ, ಈ ಕಡೆ ಫ್ರೆಂಚರು ಇರ್ತಾರೆ, ಈ ಕಡೆ ಬ್ರಿಟಿಷರು ಇರ್ತಾರೆ. ಇವರಿಬ್ಬರ ನಡುವೆ ವ್ಯಾಪಾರಕ್ಕೋಸ್ಕರ ಏನಾಗಿರುತ್ತೆ ಅಂದರೆ ಕಾಂಪಿಟೇಷನ್ ಇರುತ್ತೆ, ಸ್ಪರ್ಧೆ ಇರುತ್ತೆ. ಸೊ ಇದ್ರೊಳಗೆ ಒಬ್ಬರು ಸೋತರು ಅಂತಂದರೆ ಭಾರತದಲ್ಲಿ ವ್ಯಾಪಾರದ ಏಕಸ್ವಾಮ್ಯವನ್ನು ಪಡೆಯಬಹುದು, ನಾವು ಏಕಸ್ವಾಮ್ಯದ ಆಧಾರದ ಮೇಲೆ ಭಾರತದಲ್ಲಿ ವ್ಯಾಪಾರ ಮಾಡ್ಬೋದು ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಈ ಯುದ್ಧಕ್ಕೆ ಬರಲು ಅವರು ಒಪ್ಕೊತಾರೆ. ಆಮೇಲೆ ಭಾರತೀಯ ರಾಜರಲ್ಲಿ ಅಶಿಸ್ತು ಇರೋದು ಅವ್ರಿಗೆ ಗೊತ್ತಾಗ್ತೈತಿ. ಆಮೇಲೆ ಈ ಅಶಿಸ್ತಿನಿಂದ ಕೂಡಿದಂಥ ರಾಜರಲ್ಲಿ ಏನಿರಲಿಲ್ಲ ಅಂತಂದರೆ ಒಂದು ಶಿಸ್ತುಬದ್ಧವಾದಂಥ ಭೂಸೇನೆ ಇರಲಿಲ್ಲ, ಆಮೇಲೆ ನೌಕಾಪಡೆ ಇರಲಿಲ್ಲ. ಸೊ ಅವು ಈ ಒಂದು ರೀಸನ್ಗೋಸ್ಕರ ಭಾರತೀಯ ಸ್ಥಳೀಯ ರಾಜರು ಏನು ಮಾಡ್ತಾರೆ ಅಂತಂದರೆ ಇವರ ಮೊರೆ ಹೋಗ್ತಾರೆ. ಸೊ ನಮಗೆ ಹೆಲ್ಪ್ ಮಾಡಿರಿ, ಈ ರೀತಿ ಸಮಸ್ಯೆ ಇದೆ ಅಂಥೇಳಿ ಇವರ ಮೊರೆ ಹೋಗೋಕ್ಕೂ ಈ ಒಂದು ಪ್ರಮುಖವಾದಂಥ ಕಾರಣಗಳಾಗ್ತವೆ. ಓಕೆ, ಇವು ಮೂರು ಮೊದಲ ಕರ್ನಾಟಕ ಯುದ್ಧಕ್ಕೆ ಪ್ರಮುಖವಾದಂತಹ ಕಾರಣಗಳು. ಓಕೆ, ಇನ್ನು ಏನು ಮಾಡೋಣ ಅಂತಂದರೆ ಯುದ್ಧ ಪ್ರಾರಂಭವನ್ನು ಮಾಡೋಣ. ಸೊ ಹೇಗೆ ಯುದ್ಧ ಸ್ಟಾರ್ಟ್ ಆಯಿತು, ಯಾವಾಗ ಯುದ್ಧ ಸ್ಟಾರ್ಟ್ ಆಯಿತು, ಎಲ್ಲಿ ಹೋಗಿ ಅಂತ್ಯ ಆಯಿತು, ಇವುಗಳ ನಡುವೆ ಯಾರ್ಯಾರು ಸತ್ರು, ಯಾರ್ಯಾರು ಇಲ್ಲ, ಯಾರ್ಯಾರಿಗೆ ಏನೇನಾಯಿತು ಅನ್ನೋದನ್ನು ನಾವೇನು ಮಾಡೋಣ ಅಂತಂದರೆ ನೋಡ್ತಾ ಬರೋಣ. ಓಕೆ, ಇನ್ನು ಮೊದಲಿಗೆ ನಿಮ್ಗೆ ಇಲ್ಲಿ ನೆನಪಿರಲಿ, ಮೊದಲ ಕರ್ನಾಟಕ ಯುದ್ಧ ಪ್ರಾರಂಭವಾಗಿದ್ದು ಯಾವಾಗ ಅಂತಂದರೆ ಹದಿನೇಳುನೂರ ನಲವತ್ತಾರರಿಂದ ಹದಿನೇಳುನೂರ ನಲವತ್ತೆಂಟರವರೆಗೆ ಏನಾಗುತ್ತೆ ಅಂತಂದರೆ ಮೊದಲ ಕರ್ನಾಟಕ ಯುದ್ಧ ಪ್ರಾರಂಭವಾಗುತ್ತೆ. ಓಕೆ, ಈ ಹದಿನೇಳುನೂರ ನಲವತ್ತೈದರಲ್ಲಿ ಏನಾಗುತ್ತೆ ಅಂತಂದರೆ ಬಾರ್ಕೆಟ್ ನಾಯಕತ್ವದಲ್ಲಿ, ಸೊ ಇವನೊಬ್ಬ ಬ್ರಿಟಿಷ್ ಅಧಿಕಾರಿ, ಈ ಬಾರ್ಕೆಟ್ ನಾಯಕತ್ವದಲ್ಲಿ ಬ್ರಿಟಿಷರ ಹಡಗು ಏನು ಮಾಡ್ತಾವೆ ಅಂತಂದರೆ ಫ್ರೆಂಚರ ಹಡಗುಗಳನ್ನು ವಶಪಡಿಸ್ಕೊತಾರೆ. ಓಕೆ, ಫ್ರೆಂಚರ ಐದು ಹಡಗುಗಳನ್ನು ವಶಪಡಿಸ್ಕೊತಾರೆ. ಆಮೇಲೆ ಈ ಬ್ರಿಟಿಷ್ ಅಧಿಕಾರಿಗಳು ಫ್ರೆಂಚರಿಗೆ ಏನು ಅಥವಾ ಪಾಂಡಿಚೇರಿಗೆ ಏನು ಮಾಡ್ತಾರೆ ಅಂತಂದರೆ ಬೆದರಿಕೆಯನ್ನು ಹಾಕ್ತಾರೆ. ಓಕೆ, ಈ ಪಾಂಡಿಚೇರಿಯಲ್ಲಿ ಬೆದರಿಕೆ ಹಾಕಿದಾದ್ಮೇಲೆ ಆ ಸಮಯದಲ್ಲಿ ಈ ಪಾಂಡಿಚೇರಿಯ ಗವರ್ನರ್ ಜನರಲ್ ಯಾರಾಗಿರ್ತಾರೆ ಅಂತಂದರೆ ಡೂಪ್ಲೆ ಆಗಿರ್ತಾನೆ. ಓಕೆ, ಇದು ಪಾಂಡಿಚೇರಿ ಫ್ರೆಂಚರ ಒಂದು ವ್ಯಾಪಾರ ಕೇಂದ್ರ ಆಗಿರುತ್ತೆ, ಆಮೇಲೆ ಅವರ ರಾಜಧಾನಿ ಆಗಿರುತ್ತೆ. ಸೊ ಹಾಗಾಗಿನೇ ಏನು ಮಾಡ್ತಾನೆ ಡೂಪ್ಲೆ ಅಂತಂದರೆ ಇವನು ಇದನ್ನು ಭಾಳ ಸೀರಿಯಸ್ ಆಗಿ ತಗೊತಾನೆ. ನಮ್ಮ ರಾಜಧಾನಿಯ ಮೇಲೆ ಅವರು ಬೆದರಿಕೆ ಹಾಕಿದ್ದಾರೆ ಅಂತಂದರೆ ಅವರ ಪ್ರಮುಖವಾದಂಥ ವ್ಯಾಪಾರ ಕೇಂದ್ರ ಯಾವುದಪ್ಪ ಅಂತಂದರೆ ಮದ್ರಾಸ್. ಈ ಮದ್ರಾಸ್ ಪ್ರದೇಶ ಮೇಲೆ ನಾವೇನು ಮಾಡೋಣ ಅಂತಂದರೆ ನಾವು ಅದನ್ನು ಏನು ಮಾಡೋಣ, ಅದರ ಮೇಲೆ ಬೆದರಿಕೆ ಹಾಕೋಣ, ಅದನ್ನು ಮುತ್ತಿಗೆ ಹಾಕೋಣ, ಅದರಲ್ಲಿರುವಂಥ ಸೌ ಸಂಪತ್ತುಗಳನ್ನು ಕಬಳಿಸೋಣ ಅಂಥೇಳಿ ಏನು ಮಾಡ್ತಾನೆ ಅಂತಂದರೆ ಡೂಪ್ಲೆ ಒಂದು ಯೋಜನೆಯನ್ನು ಹಾಕೋತಾನೆ. ಸೊ ಆ ಟೈಮ್ನಲ್ಲಿ ಇವನಿಗೆ ಒಂದು ಅರಿವಾಗುತ್ತೆ. ಏನಪ್ಪ ಅಂತಂದರೆ ಡೂಪ್ಲೆ ಹತ್ರ ಯಾವುದೇ ರೀತಿಯಾದಂಥ ಒಂದು ಸೈನ್ಯ ಬಲ ಇರಲಿಲ್ಲ, ನೌಕಾಪಡೆ ಇರಲಿಲ್ಲ. ಸೊ ಹಾಗಾಗಿನೇ ಇವನು ಒಬ್ಬನೇ ಹೋಗಿ ಬ್ರಿಟಿಷರ ಮೇಲೆ ಯುದ್ಧ ಮಾಡೋಕ್ಕಂತೂ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿನೇ ಇವನು ಏನು ಮಾಡ್ತಾನೆ ಅಂತಂದರೆ ಇನ್ನೊಬ್ಬ ಫ್ರೆಂಚ್ ಗವರ್ನರ್ ಆದಂತಹ ಮಾರಿಸಸ್, ಈ ಪ್ರದೇಶದ ಫ್ರೆಂಚ್ ಗವರ್ನರ್ ಆದಂತಹ ಲಾಬೋರ್ಡ್ ನಾಯಿಸನ್ ಲಾಬೋರ್ಡ್ ನಾಯಿಸ್ನ ಒಂದು ಸಹಾಯವನ್ನು ಪಡ್ಕೊಂಡು ಇವನು ಕೇಳ್ತಾನೆ. ಸೊ ಈ ರೀತಿ ಭಾರತದಲ್ಲಿ ನಮ್ಮ ರಾಜಧಾನಿಯಾದಂಥ ಪಾಂಡಿಚೇರಿ ಮೇಲೆ ಬ್ರಿಟಿಷರು ಏನು ಮಾಡಿದ್ದಾರೆ ಅಂತಂದರೆ ದಂಗೆಯನ್ನು ಮಾಡಿದ್ದಾರೆ. ಆಮೇಲೆ ನಮ್ಮ ಫ್ರೆಂಚ್ ಹಡಗುಗಳನ್ನು ಇವರು ಏನು ಮಾಡ್ಕೊಂಡಿದ್ದಾರೆ, ವಶಪಡಿಸ್ಕೊಂಡಿದ್ದಾರೆ. ಸೊ ನೀನು ಬಂದು ನನಗೆ ಸ್ವಲ್ಪ ಸಹಾಯ ಮಾಡು, ಅವರೆಲ್ಲ ಎಲ್ಲಿ ಎಷ್ಟು ಹಡಗುಗಳನ್ನು ವಶಪಡಿಸ್ಕೊಂಡಿದ್ದಾರಲ್ಲ ಅದನ್ನು ವಾಪಸ್ ಪಡ್ಕೊಳ್ಳೋಣ. ಸೊ ಅವರ ಪ್ರಮುಖವಾದಂಥ ವ್ಯಾಪಾರ ಕೇಂದ್ರವಾದಂತಹ ಮದ್ರಾಸನ್ನು ನಾವೇನು ಮಾಡೋಣ ಅಂತಂದರೆ ವಶಪಡಿಸ್ಕೊಳ್ಳೋಣ. ಸೊ ಪ್ಲೀಸ್ ನನಗೆ ಹೆಲ್ಪ್ ಮಾಡು ಅಂಥೇಳಿ ಡೂಪ್ಲೆ ಈ ಮಾರಿಸಸ್ನ ಫ್ರೆಂಚ್ ಗವರ್ನರ್ ಆದಂತಹ ಲಾಬೋರ್ಡ್ ನಾಯಿಸನ್ನು ಏನು ಮಾಡ್ತಾನೆ ಅಂದರೆ ಕೇಳ್ತಾನೆ. ಸೊ ಆಗಿದ್ಮೇಲೆ ಹೌದಾ, ಹಂಗಿದ್ರೆ ನಾನು ಬರ್ತೀನಿ ನಡಿ, ಇಬ್ಬರು ಕೂಡ ಏನು ಮಾಡೋಣ ಅಂತಂದರೆ ಆ ಮದ್ರಾಸ್ ನಗರವನ್ನು ವಶಪಡಿಸ್ಕೊಳ್ಳೋಣ ಅಂಥೇಳಿ ಏನು ಮಾಡ್ತಾನೆ ಅಂದರೆ ಹದಿನೇಳುನೂರ ನಲವತ್ತಾರರಲ್ಲಿ ಎಂಟು ಹಡಗುಗಳು ಮತ್ತು ಮೂರು ಸಾವಿರ ಸೈನಿಕರನ್ನು ಈ ಲಾಬೋರ್ಡ್ಸನ್ ಈ ಲಾಬೋರ್ಡನ್ನು ಅವನು ಏನು ಮಾಡ್ತಾನೆ ಅಂತಂದರೆ ತಗೊಂಡು ಇವರಿಬ್ಬರು ಸೇರಿ ಮದ್ರಾಸ್ ಮೇಲೆ ದಾಳಿಯನ್ನು ಮಾಡಿ ಬ್ರಿಟಿಷರನ್ನು ಸೋಲಿಸಿ ಈ ಮದ್ರಾಸನ್ನು ವಶಪಡಿಸ್ಕೋತಾರೆ. ಓಕೆ, ಈ ವಶಪಡಿಸ್ಕೊಂಡಂಥ ಮದ್ರಾಸ್ ಮೇಲೆ ಈ ಲಾಬೋರ್ಡ್ ಏನು ಮಾಡ್ತಾನೆ ಅಂತಂದರೆ ಅದನ್ನು ಲೂಟಿ ಮಾಡ್ತಾನೆ. ಅದರಲ್ಲಿರುವಂಥ ಎಲ್ಲ ಸಂಪತ್ತನ್ನು ತಗೊಂಡು ಇವನು ಮಾರಿಸನ್ ಮಾರಿಸನ್ ತನ್ನ ಪ್ರದೇಶಕ್ಕೆ ಏನು ಮಾಡ್ತಾನೆ ಅಂತಂದರೆ ಈ ಲಾಬೋರ್ಡ್ ಕಳಿಸ್ತಾನೆ. ಎಲ್ಲ ಸಂಪತ್ತನ್ನು ಲೂಟಿ ಮಾಡಿ ತನ್ನ ಪ್ರದೇಶಕ್ಕೆ ಕಳಿಸ್ತಾನೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಡೂಪ್ಲೆ ಮೊದಲೇ ಮಾತಾಡಿರ್ತಾನೆ. ಸೊ ನಾನೇನು ಸೇರಿ ಅಲ್ಲಿ ಏನು ಮಾಡೋಣ ಅಂತಂದರೆ ಆ ಪ್ರದೇಶವನ್ನು ವಶಪಡಿಸ್ಕೊಳ್ಳೋಣ ಅಂಥೇಳಿ ಕೇವಲ ಸಹಾಯವನ್ನು ಪಡ್ಕೊಂಡಿರ್ತಾನೆ. ಈ ಸಹಾಯವನ್ನು ಅಷ್ಟೇ ಕೇಳಿದಂಥ ಡೂಪ್ಲೆ ಈ ಲಾಬೋರ್ಡ್ ಏನು ಮಾಡ್ತಾನೆ ಅಂತಂದರೆ ಮದ್ರಾಸ್ನ ಎಲ್ಲ ಸಂಪತ್ತನ್ನು ತಗೊಂಡು ತನ್ನ ಪ್ರದೇಶಕ್ಕೆ ಏನು ಮಾಡ್ತಾನೆ ಅಂತಂದರೆ ಕಳಿಸ್ತಾನೆ.
ಸೊ ಇವರಿಬ್ಬರ ನಡುವೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ ಅಂದರೆ ಭಿನ್ನಾಭಿಪ್ರಾಯ ಮೂಡ್ತವೆ. ಸೊ ನಾವೇನಂತೇಳಿ ನಿನಗೆ ಸಹಾಯ ಕೇಳಿದೆ, ನೀನೇನು ಮಾಡಿದೆ, ಇದು ಸರಿಯಲ್ಲ ಅಂಥೇಳಿ ಇವರಿಬ್ಬರ ನಡುವೆ ಏನಾಗುತ್ತೆ ಅಂತಂದರೆ ಭಿನ್ನಾಭಿಪ್ರಾಯ ಮೂಡ್ತವೆ. ಸೊ ಈ ಭಿನ್ನಾಭಿಪ್ರಾಯ ಮೂಡಿದಾದ್ಮೇಲೆ ನಾನು ಇರಲಿ ಅಂತೇಳಿ ನಿನಗೆ ಹೆಲ್ಪ್ ಮಾಡಿದೀನಿ, ನೀನು ನನಗೆ ಹೆಂಗೆ ಬೇಕು ಹಾಗೆಲ್ಲ ಅಂತೀಯ ಅಂಥೇಳಿ ಇವರಿಬ್ಬರ ನಡುವೆ ಏನಾಗುತ್ತೆ ಅಂದರೆ ಭಿನ್ನಾಭಿಪ್ರಾಯ ತುಂಬಾ ಆಗುತ್ತೆ. ಸೊ ಹಾಗಾಗಿನೇ ಈ ಲಾಬೋರ್ಡ್ ಅನ್ನೋನು ಏನು ಮಾಡ್ತಾನೆ ಅಂತಂದರೆ ಡೂಪ್ಲೆಗೆ ಗೊತ್ತು ಇರದೇ ಇರೋ ಹಾಗೆ ಬ್ರಿಟಿಷರ್ಗೆ ಏನು ಮಾಡ್ತಾನೆ ಅಂತಂದರೆ ನಾಲ್ಕು ಲಕ್ಷ ಪೌಂಡಿಗೆ ಮದ್ರಾಸನ್ನು ಬ್ರಿಟಿಷರಿಗೆ ಕೊಟ್ಟು ತಾನೇನು ಮಾಡ್ತಾನೆ ಅಂತಂದರೆ ಮಾರಿಸನ್ಗೆ ವಾಪಸ್ ಹೋಗ್ಬಿಡ್ತಾನೆ. ಓಕೆ, ವಾಪಸ್ ಹೋದಾದ್ಮೇಲೆ ಈ ವಿಷಯ ಡೂಪ್ಲೆಗೆ ನಂತರದಲ್ಲಿ ಗೊತ್ತಾಗುತ್ತೆ. ಡೂಪ್ಲೆ ಏನು ಮಾಡ್ತಾನೆ ಅಂತಂದರೆ ಸೊ ಇದಕ್ಕೇನು ಮಾಡೋಂಗಿಲ್ಲ, ಎದೆಯನ್ನು ಆದರೆ ಅಂಜೋದಿಲ್ಲ ಅವನು. ಸೊ ಇವನು ಏನು ಮಾಡ್ತಾನೆ ಅಂತಂದರೆ ತನ್ನ ಸೈನ್ಯ ಬಲವನ್ನು ಹೆಚ್ಚಿಸಿಕೊಂಡು ಡೂಪ್ಲೆ ಮಾತ್ರನೇ ಬ್ರಿಟಿಷರ ವಿರುದ್ಧ ಮದ್ರಾಸ್ ಮೇಲೆ ಮತ್ತೆ ದಂಗೆ ಎದ್ದು ಮದ್ರಾಸನ್ನು ವಾಪಸ್ ಏನು ಮಾಡ್ತಾನೆ ಅಂತಂದರೆ ವಶಪಡಿಸ್ಕೊತಾನೆ. ಓಕೆ, ಈ ವಶಪಡಿಸ್ಕೊಂಡಾದ್ಮೇಲೆ ಬ್ರಿಟಿಷರಿಗೆ ಏನಾಗುತ್ತೆ ಅಂತಂದರೆ ಅವರ ಒಂದು ಘನತೆ ಕುಗ್ಗುತ್ತೆ. ಕೇವಲ ಡೂಪ್ಲೆ ಒಬ್ಬನೇ ಮಾತ್ರ ತಮ್ಮ ಪ್ರಮುಖ ವ್ಯಾಪಾರ ಕೇಂದ್ರ ಆದಂಥ ಮದ್ರಾಸನ್ನು ವಶಪಡಿಸಿಕೊಂಡ ಎಂಬ ಘನತೆ ಅವ್ರಿಗೆ ಏನಾಗುತ್ತೆ ಅಂತಂದರೆ ಕೆಡುತ್ತೈತಿ. ಸೊ ಹಾಗಾಗಿನೇ ಇವ್ರು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಭಾರತೀಯ ಅರ್ಕಾಟ್ ಪ್ರದೇಶವನ್ನು ಆ ಸಮಯದಲ್ಲಿ ಅನ್ವರುದ್ದೀನ್ ಏನು ಆಡಳಿತ ಮಾಡ್ತಾ ಇದ್ದಲ್ಲ, ಆ ಅವನಿಗೆ ಏನು ಮಾಡ್ತಾರೆ ಅಂದರೆ ಬ್ರಿಟಿಷರು ಏನು ಮಾಡ್ತಾರೆ, ನೀನು ಹಿಂಗಾಗಿದೆ ನಮ್ದು, ಸೊ ನಮ್ಮ ಘನತೆಗೆ ತು ಧಕ್ಕೆ ಉಂಟಾಗ್ತದೆ, ನಾವು ನಾವು ಎಷ್ಟೆಲ್ಲ ಒಂದು ಅಧಿಕಾರ ಸ್ಥಾಪನೆಯನ್ನು ಮಾಡ್ಕೊತೀವಲ್ಲ, ಸೊ ಹಾಗಾಗಿನೇ ಈ ರಾಜನ ಮೊರೆ ಯಾರು ಹೋಗ್ತಾರೆ ಅಂತಂದರೆ ಬ್ರಿಟಿಷರು ಹೋಗ್ತಾರೆ. ಇವನಿಗೆ ಹೇಳ್ತಾರೆ ಅನ್ವರುದ್ದೀನ್ ಹತ್ರ ಹೇಳಿ ಆ ಮದ್ರಾಸ್ ಪ್ರದೇಶವನ್ನು ಡೂಪ್ಲೆಗೆ ನಮಗೆ ವಾಪಸ್ ಕೊಡಕ್ಕೆ ಹೇಳು ಅಂಥೇಳಿ ಅನ್ವರುದ್ದೀನನ್ನು ಕೇಳ್ತಾರೆ. ಓಕೆ, ಅನ್ವರುದ್ದೀನನ್ನು ಕೇಳಿದಾದ್ಮೇಲೆ ನಾನು ಈ ಪ್ರದೇಶದ ರಾಜ ಅದೀನಿ, ಸೊ ಹಾಗಾಗಿ ನಾನು ಕೇಳಿದ ತಕ್ಷಣ ಅವ್ನು ಕೋಟೆ ಕೊಡ್ತಾನೆ ಅಂಥೇಳಿ ಒಂದು ಕಾನ್ಫಿಡೆನ್ಸ್ ಮೇಲೆ ಅನ್ವರುದ್ದೀನ್ ಏನು ಮಾಡ್ತಾನೆ ಅಂತಂದರೆ ಡೂಪ್ಲೆ ಹತ್ರ ಬರ್ತಾನೆ. ಓಕೆ, ಇವನೇನು ಮಾಡ್ತಾನೆ, ಡೂಪ್ಲೆ ಹತ್ರ ಹೋಗಿ ಹೇಳ್ತಾನೆ, ಆ ಮದ್ರಾಸ್ ಪ್ರದೇಶವನ್ನು ನೀನೇನು ಮಾಡು, ವಾಪಸ್ ಬ್ರಿಟಿಷರಿಗೆ ಕೊಟ್ಬಿಡು ಅಂಥೇಳಿ ಅನ್ವರುದ್ದೀನ್ ಹೇಳ್ತಾನೆ. ಈ ಅನ್ವರುದ್ದೀನ್ ಹೇಳಿದ ಆದಮೇಲೆ ಈ ಡೂಪ್ಲೆ ಏನು ಮಾಡ್ತಾನೆ ಅಂತಂದರೆ ಕಷ್ಟಪಟ್ಟು ಯುದ್ಧ ಮಾಡಿ ನಾನು ಅದನ್ನು ಸಂಪಾದನೆ ಮಾಡಿದ್ದೀನಿ, ಸೊ ನಾನು ಕೊಡೋದಿಲ್ಲ ಅದನ್ನು ಅಂತ ಹೇಳಿ ಏನು ಮಾಡ್ತಾನೆ ಅಂದರೆ ಡೂಪ್ಲೆ ಅನ್ವರುದ್ದೀನ್ಗೆ ಹೇಳ್ತಾನೆ. ಸೊ ಇವಾಗ ಅನ್ವರುದ್ದೀನ್ಗೆ ಏನಾಗುತ್ತೆ ಅಂತಂದರೆ ಈ ಪ್ರದೇಶದ ರಾಜ ನಾನು, ನಾನು ಹೇಳಿದ್ರೂ ನೀನು ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಏನು ಮಾಡ್ತಾನೆ ಅಂತಂದರೆ ಇವನಿಗೆ ಕೋಪ ಬರುತ್ತೆ ಅನ್ವರುದ್ದೀನ್ಗೆ ಡೂಪ್ಲೆ ಮೇಲೆ. ಸೊ ಹಾಗಾಗಿನೇ ಏನು ಮಾಡ್ತಾನೆ ಅಂದರೆ ಅನ್ವರುದ್ದೀನ್ ಹದಿನೇಳುನೂರ ನಲವತ್ತಾರರಲ್ಲಿ ಅನ್ವರುದ್ದೀನ್ ಡೂಪ್ಲೆ ವಿರುದ್ಧ ಏನು ಮಾಡ್ತಾನೆ ಅಂತಂದರೆ ಯುದ್ಧವನ್ನು ಮಾಡ್ತಾನೆ ಯುದ್ಧವನ್ನು ಮಾಡ್ತಾನೆ ಓಕೆ, ಯುದ್ಧವನ್ನು ಮಾಡಿದಾದರೂ ಕೂಡ ಅನ್ವರುದ್ದೀನ್ ಈ ಯುದ್ಧದಲ್ಲಿ ಸೋತೋಗ್ಬಿಡ್ತಾನೆ. ಯಾಕೆ ಅಂತಂದರೆ ಈ ಹಿಂದೆ ಡೂಪ್ಲೆ ಏನು ಮಾಡಿರ್ತಾನೆ ಅಂದರೆ ತನ್ನ ಸೈನ್ಯಕ್ಕೆ ಏನು ಮಾಡಿರ್ತಾನೆ ಅಂದರೆ ಒಂದು ಕಟ್ಟುಬದ್ಧವಾದಂಥ ಒಂದು ತರಬೇತಿಯನ್ನು ನೀಡಿರ್ತಾನೆ, ಅವರ ಸೈನಿಕರನ್ನು ತುಂಬ ಸ್ಟ್ರಾಂಗ್ ಆಗಿ ಮಾಡಿರ್ತಾನೆ. ಸೊ ಆ ಒಂದು ಇದಕ್ಕಾಗಿ ಡೂಪ್ಲೆ ಈ ಒಂದು ಯುದ್ಧದಲ್ಲಿ ಗೆಲ್ತಾನೆ, ಅನ್ವರುದ್ದೀನ್ ಸೋಲ್ತಾನೆ. ಈ ಒಂದು ಯುದ್ಧದ ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ ಅನ್ವರುದ್ದೀನ್ ಹತ್ರ ಹತ್ತು ಸಾವಿರ ಸೈನಿಕರು ಇರ್ತಾರೆ, ಆಮೇಲೆ ಡೂಪ್ಲೆ ಹತ್ರ ಕೇವಲ ಒಂದು ಸಾವಿರ ಸೈನಿಕರು ಇರ್ತಾರೆ. ಅಷ್ಟಾದರೂ ಕೂಡ ಡೂಪ್ಲೆ ಒಂದು ಸೈನ್ಯ ಪಡೆ ಏನಾಗುತ್ತೆ ಅಂತಂದರೆ ಗೆಲ್ತದೆ. ಈ ರೀತಿ ಏನಾಗುತ್ತೆ ಅಂತಂದರೆ ಮೊದಲ ಕರ್ನಾಟಕ ಯುದ್ಧ ಪ್ರಾರಂಭವಾಗಿ ಈ ಒಂದು ಎಲ್ಲ ಪರಿಸ್ಥಿತಿಗಳನ್ನು ಮೂಡ್ಕೊಂಡು ಬರ್ತಾ ಇರ್ತದೆ. ಸೊ ಲಾಸ್ಟಾಗಿ ಹದಿನೇಳುನೂರ ಹದಿನೇಳುನೂರ ನಲವತ್ತಾರರಲ್ಲಿ ಯುದ್ಧ ಆಗ್ತೈತಿ. ಸೊ ಈ ಯುದ್ಧ ನಡೆಯುವಂಥ ಸಮಯದಲ್ಲೇ ಏನಾಗುತ್ತೆ ಅಂತಂದರೆ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಏನಾಗ್ತಾ ಇರ್ತೈತೆ ಅಂದರೆ ಆಸ್ಟ್ರಿಯಾದ ಉತ್ತರಾಧಿಕಾರತ್ವಕ್ಕೋಸ್ಕರನ ಅಲ್ಲಿ ಬೇರೆ ಕಡೆ ಅಂದರೆ ಆಸ್ಟ್ರಿಯಾ ದೇಶದಲ್ಲಿ ಏನಾಗ್ತಾ ಇರ್ತೈತೆ ಅಂದರೆ ಫ್ರೆಂಚರು ಮತ್ತು ಬ್ರಿಟಿಷರು ಪರಸ್ಪರ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಸೊ ಈ ಯುದ್ಧ ತುಂಬ ಭೀಕರವಾದಂಥ ಪರಿಸ್ಥಿತಿಯನ್ನು ಹೊಂದಿ ಇವರಿಬ್ಬರ ನಡುವೆ ಏನಾಗುತ್ತೆ ಅಂತಂದರೆ ಪರಸ್ಪರ ಶಾಂತಿ ಒಪ್ಪಂದವನ್ನು ನಾವು ಮಾಡ್ಕೊಳ್ಳೋಣ ಅಂತ ಹೇಳಿ ಆಸ್ಟ್ರಿಯಾದ ಉತ್ತರಾಧಿಕಾರತ್ವಕ್ಕಾಗಿ ಉತ್ತರಾಧಿಕಾರತ್ವಕ್ಕಾಗಿ ಏನಾಗುತ್ತೆ ಅಂತಂದರೆ ಯುದ್ಧಗಳು ಪ್ರಾರಂಭವಾಗಿರ್ತವೆ. ಇವರು ಫ್ರೆಂಚರು ಮತ್ತು ಬ್ರಿಟಿಷರು ಪರಸ್ಪರ ನಾವೇನು ಮಾಡೋಣ ಅಂತಂದರೆ ಶಾಂತಿಯಿಂದಾಗಿ ನಾವು ಒಂದು ಒಪ್ಪಂದಕ್ಕೆ ಬರೋಣ ಅಂತ ಹೇಳಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಒಂದು ಮಾತುಕತೆ ಆಗ್ತವೆ. ಸೊ ಈ ಸಮಯದಲ್ಲೇ ಹದಿನೇಳುನೂರ ನಲವತ್ತಾರರಲ್ಲಿ ಅನ್ವರುದ್ದೀನ್ ಮತ್ತು ಡೂಪ್ಲೆ ನಡುವೆ ಯುದ್ಧ ಆಗ್ತಾ ಇರುತ್ತೆ. ಹೋಗಿದ್ಮೇಲೆ ಈ ಒಂದನೇ ಕರ್ನಾಟಕ ಯುದ್ಧಕ್ಕೆ ಇದಾದ ನಂತರ ಯಾವೆಲ್ಲ ಪರಿಣಾಮಗಳಾಗ್ತವೆ. ಸೊ ಇಷ್ಟೇ ಒಂದನೇ ಕರ್ನಾಟಕ ಯುದ್ಧ. ಇದೇನು ನಾನು ಹೇಳಿದ್ನಲ್ಲ ಫಸ್ಟು ಆಸಿಫ್ ಜಾನಿಂದಾಗಿ ಈ ಡೂಪ್ಲೆವರೆಗೂ ಏನೆಲ್ಲ ನಾನು ಹೇಳಿದ್ನಲ್ಲ ಇಷ್ಟು ಮಾತ್ರ ಮೊದಲ ಕರ್ನಾಟಕ ಯುದ್ಧ ಆಗ್ತೈತಿ. ಸೊ ಆಗಿದ್ಮೇಲೆ ಮೊದಲ ಕರ್ನಾಟಕ ಯುದ್ಧದ ಒಂದು ಪರಿಣಾಮಗಳು ಯಾವ್ಯಾವು ಅಂತಂದರೆ ಆಸ್ಟ್ರಿಯಾದ ಉತ್ತರಾಧಿಕಾರಕ್ಕೋಸ್ಕರ ಫ್ರೆಂಚ್ ಮತ್ತು ಬ್ರಿಟಿಷರ ನಡುವೆ ಏನಾಗುತ್ತೆ ಅಂತಂದರೆ ಯುದ್ಧ ನಿಂತು ಹೋಗ್ಬಿಡ್ತೈತಿ. ಸೊ ಇವರಿಬ್ಬರು ಪರಸ್ಪರವಾಗಿ ಏನು ಮಾಡ್ತಾರೆ ಅಂದರೆ ಮಾತುಕತೆಯನ್ನು ಮಾಡಿಕೊಂಡು ಒಂದು ಒಪ್ಪಂದಕ್ಕೆ ಬರ್ತಾರೆ. ಆ ಒಪ್ಪಂದನೇ ಎಕ್ಸ್ಲಾ ಚಾಪೆಲಾ ಒಪ್ಪಂದ. ಸೊ ಇದು ಕ್ವಶನ್ ಆಗಿದೆ. ಮೊದಲ ಕರ್ನಾಟಕ ಯುದ್ಧಕ್ಕೆ ನಿಂತು ಹೋಗಲು ಆದಂತಹ ಒಂದು ಒಪ್ಪಂದ ಯಾವುದಪ್ಪ ಅಂತಂದರೆ ಅದು ಎಕ್ಸ್ಲಾ ಚಾಪೆಲಾ ಎಂಬ ಒಪ್ಪಂದ ಮೊದಲ ಕರ್ನಾಟಕ ಯುದ್ಧದ ಅಂತ್ಯಕ್ಕೆ ಕಾರಣ ಆಗ್ತೈತಿ. ಆಮೇಲೆ ಏನಾಗುತ್ತೆ ಅಂತಂದರೆ ಮಾತುಕತೆಗಳು ಆಗ್ತವೆ. ಸೊ ಭಾರತದಲ್ಲಿ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ಯುದ್ಧ ಸ್ಟಾರ್ಟ್ ಆಗೋಕ್ಕೆ ಕಾರಣ ಆಗಿದ್ದು ಬ್ರಿಟಿಷರು ಪಾಂಡಿಚೇರಿಯನ್ನು ಪಾಂಡಿಚೇರಿಯನ್ನು ಏನು ಮಾಡಿದರು ಅಂತಂದರೆ ದಂಗೆ ಮಾಡಿ ಅದರ ಮೇಲೆ ಬೆದರಿಕೆಯನ್ನು ಹೊಂದಿದ್ರು. ಆಮೇಲೆ ಫ್ರೆಂಚರು ಮದ್ರಾಸ್ ಪ್ರದೇಶವನ್ನು ವಶಪಡಿಸ್ಕೊಂಡಿದ್ದರು. ಸೊ ಇವುಗಳ ಭೂ ಪ್ರದೇಶಗಳ ವಶದ ಆಧಾರದ ಮೇಲೆ ಭಾರತದಲ್ಲಿ ಮೊದಲ ಕರ್ನಾಟಕ ಯುದ್ಧ ಏನಾಗುತ್ತೆ ಅಂದರೆ ಪ್ರಾರಂಭ ಆಗುತ್ತೈತಿ. ಸೊ ಈ ಮಾತುಕತೆಗಳ ಆಧಾರದ ಮೇಲೆ ಏನು ಮಾಡ್ತಾರೆ ಅಂತಂದರೆ ಫ್ರೆಂಚರ ವಶದಲ್ಲಿದ್ದಂತಹ ಈ ಪ್ರದೇಶವನ್ನು ಬ್ರಿಟಿಷರಿಗೆ ನೀವು ವಾಪಸ್ ಕೊಟ್ಬಿಡ್ರಿ ಅಂತೇಳಿ ಈ ಎಕ್ಸ್ಲಾ ಚಾಪೆಲ್ದಲ್ಲಿ ಏನಾಗಿರುತ್ತೆ ಅಂತಂದರೆ ಮೆನ್ಷನ್ ಮಾಡಿರ್ತಾರೆ. ಆಮೇಲೆ ಅದರ ಪ್ರಕಾರನೇ ಫ್ರೆಂಚರು ಮದ್ರಾಸ್ ಪ್ರದೇಶವನ್ನು ಬ್ರಿಟಿಷರಿಗೆ ಕೊಡ್ತಾರೆ. ಬ್ರಿಟಿಷರು ಅಮೇರಿಕಾದ ಲೂಯಿಸ್ಬರ್ಗ್ ಪ್ರದೇಶವನ್ನು ಫ್ರೆಂಚರಿಗೆ ಏನು ಮಾಡ್ತಾರೆ ಅಂತಂದರೆ ಬಿಟ್ಟು ಕೊಡ್ತಾರೆ. ಆಮೇಲೆ ಮೂರನೇ ಒಂದು ಪರಿಣಾಮ ಏನಾಗುತ್ತೆ ಅಂತಂದರೆ ಭಾರತೀಯ ಸೈನಿಕರ ದೌರ್ಬಲ್ಯಗಳು ಯಾವ್ಯಾವು ಅಂಥೇಳಿ ಆ ಯುರೋಪ್ಯ ರಾಷ್ಟ್ರದವ್ರಿಗೆ ಏನಾಗುತ್ತೆ ಅಂತಂದರೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಫ್ರೆಂಚರು ಆಗಲಿ ಆಮೇಲೆ ಬ್ರಿಟಿಷರಾಗಲಿ ಅವರ ಸೈನಿಕರನ್ನು ದೇಶೀಯ ವ್ಯಕ್ತಿಗಳಿಂದಾನೇ ಕೂಡಿಸ್ಕೊಂಡು ಸೊ ಅವರ ದೌರ್ಬಲ್ಯಗಳ ಈ ಯುದ್ಧಗಳ ಆಧಾರದ ಮೇಲೆ ಗೊತ್ತಾಗುವ ಹಾಗೆ ಮಾಡಿದ್ದು ಈ ಒಂದು ಆಸ್ಟ್ರಿಯ ಮೊದಲ ಕರ್ನಾಟಕ ಯುದ್ಧಕ್ಕೆ ಭಾರತೀಯ ಸೈನಿಕರ ದೌರ್ಬಲ್ಯಗಳು ಗೊತ್ತಾಗುವ ಹಾಗೆ ಈ ಐರೋಪ್ಯರಿಗೆ ತಿಳಿಸಿದಂತಾಗುತ್ತೆ. ಆಮೇಲೆ ಮೂರನೇದೇನಪ್ಪ ಅಂತಂದರೆ ಈ ಮೊದಲ ಕರ್ನಾಟಕ ಯುದ್ಧದಲ್ಲಿ ಅತಿ ಹೆಚ್ಚು ಅಂದರೆ ಜಯವನ್ನು ಗಳಿಸಿದಂಥವ್ರು ಯಾರಾಗಿದ್ದರು ಅಂತಂದರೆ ಫ್ರೆಂಚರಾಗಿರ್ತಾರೆ. ಸೊ ಈ ಒಂದು ಯುದ್ಧದ ಪರಿಣಾಮದಿಂದಾಗಿ ಫ್ರೆಂಚರ ಪ್ರತಿಷ್ಠೆ ಏನಾಗುತ್ತೆ ಅಂತಂದರೆ ಹೆಚ್ಚುತ್ತಾ ಹೋಗುತ್ತೆ. ಸೊ ಫ್ರೆಂಚರ ಪ್ರತಿಷ್ಠೆ ಮೊದಲ ಕರ್ನಾಟಕ ಯುದ್ಧಕ್ಕೆ ಒಂದು ಹೆಚ್ಚುವಂಥ ಒಂದು ಅವಕಾಶವನ್ನು ಮಾಡಿಕೊಡ್ತೈತಿ. ಸೊ ಆಮೇಲೆ ಐರೋಪ್ಯರು ಭಾರತ ದೇಶಕ್ಕೆ ಬಂದ ಮೂಲ ಕಾರಣ ವ್ಯಾಪಾರ ಆಗಿತ್ತು. ಸೊ ಈ ವ್ಯಾಪಾರವನ್ನು ಬಿಟ್ಟು ಇವ್ರು ಏನು ಮಾಡ್ತಾಯಿದ್ರು ಅಂತಂದರೆ ಭೂ ಪ್ರದೇಶವನ್ನು ವಶಪಡಿಸ್ಕೋಬಹುದು, ನಮಗೂ ಆ ಸಾಮರ್ಥ್ಯ ಇದೆ. ಸೊ ಹಾಗಾಗಿನೇ ಇವ್ರೇನು ಮಾಡ್ಬೋದು, ಪರಸ್ಪರ ನಾವು ಯುದ್ಧ ಮಾಡ್ಕೊಂಡೇ ಈ ದೇಶದಲ್ಲಿ ನಾವು ಭೂ ಪ್ರದೇಶವನ್ನು ಪಡಿಬೋದು, ಆಡಳಿತವನ್ನು ಮಾಡ್ಬೋದು ಅಂತ ಹೇಳಿ ಏನು ಮಾಡ್ಬೋದು ಅಂತಂದರೆ ಈ ಒಂದು ಮಾತು ಮೊದಲ ಕರ್ನಾಟಕ ಯುದ್ಧದ ಮೂಲಕ ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಆಮೇಲೆ ಫ್ರೆಂಚರಿಗೆ ಅಥವಾ ಐರೋಪ್ಯ ರಾಷ್ಟ್ರದವರಿಗೆ ಗೊತ್ತಾಗುತ್ತೆ. ಸೊ ಇಷ್ಟು ಮೊದಲ ಕರ್ನಾಟಿಕ್ ಯುದ್ಧ ಪ್ರಾರಂಭ ಆಗಿದ್ದು ಹದಿನೇಳುನೂರ ನಲವತ್ತಾರರಿಂದ ಹದಿನೇಳುನೂರ ನಲವತ್ತೆಂಟು, ಅಂತ್ಯ ಆಗಿದ್ದು ಎಕ್ಸ್ಲಾ ಚಾಪೆಲ ಎಂಬ ಒಪ್ಪಂದದ ಆಧಾರದ ಮೇಲೆ ಮೊದಲ ಕರ್ನಾಟಕ ಯುದ್ಧ ಏನಾಗುತ್ತೆ ಅಂತಂದರೆ ನಿಂತು ಹೋಗುತ್ತೆ. ಸೊ ಇನ್ನು ನೆಕ್ಸ್ಟು ಎರಡನೇ ಕರ್ನಾಟಕ ಯುದ್ಧ ಯಾವ ಏನು, ಅದು ಹೇಗೆ ಪ್ರಾರಂಭ ಆಯಿತು, ಈ ಒಪ್ಪಂದ ಆದರೂ ಕೂಡ ಯಾಕೆ ಇನ್ನೊಂದು ಯುದ್ಧ ಆಯಿತು ಅನ್ನೋದನ್ನು ನಾವು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.